ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರೋದು ಯಾವುದೋ ಹೂವಲ್ಲ, ಬದಲಿಗೆ ಗೀಚಿ ಬಿಸಾಡಿದ ಬೆಂಕಿ ಕಡ್ಡಿಯಲ್ಲಿ ಮಾಡಿದ ಪ್ಲಾಸ್ಟಿಕ್ ಹೂವು. ಇನ್ನು ಇಲ್ಲಿ ನೋಡಿ, ಎರಡು ಗಿಣಿ ಕಾಣ್ತಾ ಇದೆಯಲ್ಲ, ಇದೇನು ಯಾವುದೇ ಕೈಗಾರಿಕೆಯಲ್ಲಿ ತಯಾರು ಮಾಡಿದ ವಸ್ತುವಲ್ಲ, ಬದಲಿಗೆ ತಿಂದು ಬಿಸಾಡಿದ ಮಾವಿನ ವಾಟೆಯಲ್ಲಿ ತಯಾರಿಸಿದ ಗಿಣಿಗಳ ಜೋಡಿ. ಹಾಗೆಯೇ ಮುಂದೆ ಬನ್ನಿ, ತುರಿದು ಬಿಸಾಡಿದ ತೆಂಗಿನ ಚಿಪ್ಪಿನಲ್ಲಿ ಮಾಡಿದ ಕಲಾಕೃತಿಗಳನ್ನು ನೋಡಿ. ಇನ್ನು ಖಾಲಿಯಾದ ಐಸ್ ಕ್ರೀಮ್ ಕಪ್ನಲ್ಲಿ ಮಾಡಿದ ಕಲಾಕೃತಿಗಳನ್ನು ನೋಡಿ. ನೋಡಿದ್ರಲ್ಲ, ಇವೆಲ್ಲ ಕಸದಿಂದ ರಸ ತೆಗೆಯೋದು ಹೇಗೆ ಅಂತ. ಇದಕ್ಕೆಲ್ಲ ಕಾರಣ ಇವ್ರೆ. ಇವರ ಹೆಸರು ಮಂಜುಳಾ ಅಂತ. ಮೂಲತಃ ಚಿಕ್ಕಬಳ್ಳಾಪುರದವರೇ. ಆದರೆ ಇವರು ಮದುವೆಯಾಗಿರೋದು ಬೆಂಗಳೂರಿಗೆ. ಮನೆಯಲ್ಲಿ ಖಾಲಿ ಸಮಯದಲ್ಲಿ ಮಾಡಿದ ಕಲಾಕೃತಿಗಳನ್ನು ಮಕ್ಕಳಿಗೆ ಕಲಿಸಿದರೆ ಹೇಗೆ ಎಂಬ ಆಲೋಚನೆ ಬಂದಿದ್ದು ಮಾತ್ರ ಈ ಶಾಲೆಯ ಮುಖ್ಯಸ್ಥರಾದ ಡಾಕ್ಟರ್ ಜಿ ವಿ ಮಂಜುನಾಥ್ ಅವರಿಗೆ. ಹಾಗಾಗಿಯೇ ಅವರನ್ನು ಕರೆತಂದು ನಮ್ಮ ಶಾಲೆಯಲ್ಲಿ ಇದೇ ಕಲಾಕೃತಿಗಳನ್ನು ತಯಾರಿಸುವ ಶಿಕ್ಷಕಿಯಾಗಿ ಅವರನ್ನು ನೇಮಿಸಿದ್ದಾರೆ. ಇನ್ನೇನಿದೆ, ಕಸದಲ್ಲಿ ಕಲಾಕೃತಿಗಳು ಅರಳಿವೆ. ಇಂದು ಮಕ್ಕಳ ದಿನಾಚರಣೆ, ಹಾಗಾಗಿ ಮಕ್ಕಳೇ ಮಾಡಿದ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಈ ಪ್ರದರ್ಶನದಲ್ಲಿ ಒಂದೊಂದು ಕಲಾಕೃತಿಯ ಹಿಂದಿನ ರಹಸ್ಯವನ್ನು ಶಿಕ್ಷಕಿ ಮಂಜುಳಾ ಬಿಚ್ಚಿಟ್ಟಿದ್ದು ಹೀಗೆ.
ಮಂಜುಳಾ ಅಂತ. ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದವಳು. ನನ್ನನ್ನು ಕೊಟ್ಟಿರೋದು ಯಲಹಂಕ. ಅಲ್ಲಿ ನನಗೆ ಮನೇಲಿ ಸುಮ್ಮನೆ ಯೂಟ್ಯೂಬ್ ನೋಡುವಾಗ ಯೂಟ್ಯೂಬ್ ನೋಡುವಾಗ ಸುಮಾರು ಏನೇನೋ ವೇಸ್ಟ್ ಏನೇನೋ ನೋಡಿದೆಲ್ಲ ಏನಾದ್ರು ಮಾಡೋದು ಅದೆಲ್ಲ ಕಲ್ತ್ಕೊಂಡೆ. ಕಲ್ತಾಗ ಅನ್ನಿಸ್ತಿತ್ತು ನನಗೆ ನಾಲ್ಕು ಜನ ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ. ಸೊ ಮನೆ ಹತ್ರ ಎವ್ರಿ ಮಂತ್ ನಾನು ಒಂದು ಸಂಡೇ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದೆ, ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ಮಾಡಿ ಎಲ್ಲ. ಸರ್ ನನಗೆ ಒಂದು ಅವಕಾಶ ಕೊಟ್ಟರು, ಈಗ ಬಂದು ನಮ್ಮ ಸ್ಕೂಲಲ್ಲಿ ಮಕ್ಕಳಿಗೆ ಹೇಳ್ಕೊಡಮ್ಮ ಅಂತ. ನನ್ನ ಉದ್ದೇಶ ಏನು ಅಂದರೆ, ಈಗೆಲ್ಲರೂ ಸುಮಾರು ಫೀಸ್ ಕೊಟ್ಟು ಎಲ್ಲ ಕ್ಲಾಸಸ್ಗೂ ಕಳಿಸ್ತಾ ಇದ್ದಾರೆ.
ಇವರ ಕಲೆಯನ್ನು ಮಕ್ಕಳಿಗೆ ಕಲಿಸಿದರೆ ಅದು ಸ್ವಚ್ಛತೆಯ ಅರಿವು ಮೂಡಿಸುವ ಜೊತೆಗೆ ಬಿಸಾಡುವ ವಸ್ತುಗಳನ್ನು ಉಪಯೋಗಿಸಲು ಸಹಕಾರಿಯಾಗಲಿದೆ ಎಂಬ ಕಾರಣಕ್ಕೆ ಇವರು ತಯಾರಿಸಿದ ಎಲ್ಲ ವಸ್ತುಗಳನ್ನು ಇಂದು ಶಾಲೆಯಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇನ್ನು ಇಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲೆಯಲ್ಲಿ ಮಾತೃಭೋಜನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಕ್ಕಳಿಗೆ ತಾಯಂದಿರು ಕೈತುತ್ತು ನೀಡೋದು ಹೊಸದೇನಲ್ಲ.
ಆದರೆ ಮತ್ತೊಬ್ಬರ ಮಕ್ಕಳಿಗೂ ಅಷ್ಟೇ ಅಕ್ಕರೆಯಿಂದ ಕೈತುತ್ತು ತಿನ್ನಿಸೋದು ವಿಶೇಷ ಅಲ್ವೇ? ಅದೇ ಇಲ್ಲಿಯೂ ಆಗಿದ್ದು. ಶಾಲೆಯ ಮಕ್ಕಳಿಗೆ ಅವರ ಪೋಷಕರು ಪ್ರೀತಿಯಿಂದ ತಂದಿದ್ದ ಭೋಜನವನ್ನು ಇತರೆ ಮಕ್ಕಳಿಗೂ ತಿನ್ನಿಸುವ ಮೂಲಕ ಸಮಾನತೆಯ ಸಂಕೇತ ಸಾರಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಕರಕುಶಲ ವಸ್ತುಗಳಿಂದ ನಾಲ್ಕು, ಐದು, ಆರು, ಏಳು, ಎಂಟನೇ ತರಗತಿ ವಿದ್ಯಾರ್ಥಿಗಳು ಅವರ ಸ್ವಂತ ಮಾಡಿರುವಂತಹ ಈ ಒಂದು ವಸ್ತುಗಳನ್ನು ಇವತ್ತು ಪ್ರದರ್ಶನ ಮಾಡಿದ್ದಾರೆ. ಸೊ ಈ ಒಂದು ಮಾಡಕ್ಕೆ ಮಾದರಿ ಆಗಿರುವಂತಹ ಮೇಡಮ್ ಅವರಿಗೆ ಮತ್ತು ಮಕ್ಕಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಇದೇ ರೀತಿ ಮುಂದುವರಿಸ್ತೀನಿ.
ಇನ್ನು ಈ ಶಾಲೆಯಲ್ಲಿ ಈ ಬಾರಿ ಮತ್ತೊಂದು ವಿಶೇಷವೂ ಇದೆ. ಈ ಬಾರಿ ಈ ಶಾಲೆಯಲ್ಲಿ ನಾಲ್ಕು ಜೋಡಿ ಅವಳಿ ಜವಳಿ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಅದರಲ್ಲಿ ಮೂವರು ಬಾಲಕಿಯರು ಮತ್ತು ಐದು ಮಂದಿ ಬಾಲಕರಿದ್ದು, ಈ ಅವಳಿ ಮಕ್ಕಳನ್ನು ವೇದಿಕೆಗೆ ಕರೆಸಿ ಗೌರವಿಸುವ ಜೊತೆಗೆ ಅವರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ನ್ಯೂ ಹಾರಿಜನ್ ಶಾಲೆಯಲ್ಲಿ ಇಂದು ಮಕ್ಕಳ ದಿನಾಚರಣೆ ಅಂಗವಾಗಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು ಎಂದರೆ ತಪ್ಪಾಗಲಾರದು.
ತಂದೆ ತಾಯಿಯರ ಸಂತೋಷಕ್ಕಾಗಿ ಮಕ್ಕಳಾಗಿ ಮಕ್ಕಳು ಜನ್ಮ ತಾಳ್ತಾರೆ. ಆದರೆ ಅನೇಕ ತಂದೆ ತಾಯಿಗಳು ಇವತ್ತು ಆ ಮಕ್ಕಳಿಂದ ಅನೇಕ.
News bureau, C T V news, Chikkaballapur.